ನೀವು ನೋಡ್ತಾ ಇದ್ದೀರಾ N T Vision YouTube channel.
ನನ್ನ ಹೆಸರು ವೆಂಕಟಕೃಷ್ಣ ಭಟ್ ಅಂತ ಹೇಳಿ.
ಓಕೆ, ಹಾಂ
ನಾನು ಇದು ಗೋಪಾಲಕೃಷ್ಣ ದೇವಸ್ಥಾನದ ಆಫೀಸಿನಲ್ಲಿ ಕಾರ್ಯಕಾರಿ ಇದರಲ್ಲಿ ಇದ್ದೇನೆ.
ಹಾಂ ಓಕೆ, ಹಾಂ
ತುಲಾಭಾರ ಸೇವೆ ವರ್ಷದಲ್ಲಿ ಒಮ್ಮೆ ಮಾತ್ರ ನಡೆಯುವಂಥದ್ದು, ಜಾತ್ರೆಯ ಐದು ದಿವಸಗಳಲ್ಲಿ ಮಾತ್ರ. ಪ್ರತಿ ವರ್ಷ ವಾರ್ಷಿಕ ಉತ್ಸವ ಮಕರ ಸಂಕ್ರಮಣಕ್ಕೆ ಕೊಡಿಯೇರಿ ಐದು ದಿವಸದ ಉತ್ಸವ. ಈ ಸಂದರ್ಭದಲ್ಲಿ ಮಾತ್ರ ತುಲಾಭಾರ ಸೇವೆ ನಡೆಸಲಿಕ್ಕೆ ಆಗ್ತದೆ. ತುಲಾಭಾರ ಸೇವೆ ಮಾಡಲಿಕ್ಕೆ ಮೊದಲಾಗಿ ಬುಕ್ಕಿಂಗ್ ಮಾಡಬೇಕು ದೇವಸ್ಥಾನದ.
ಸರಿ. ಯಾವಾಗಿಂದ ಬುಕ್ಕಿಂಗ್ ಶುರುವಾಗುತ್ತೆ?
ಅದು ಸಾಧಾರಣವಾಗಿ ಜನವರಿ ಒಂದನೇ ತಾರೀಕಿನಿಂದ ಇರ್ತದೆ.
ಹ್ಞೂ,
ಈ ಸಲ ಮಾತ್ರ ನಮಗೆ ಜನವರಿಯಲ್ಲಿ ಉತ್ಸವ ಇಲ್ಲದ ಕಾರಣ ಫೆಬ್ರವರಿ ಒಂದರಿಂದ ನಾವು ಬುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೇವೆ.
ಶುರುವಾಗುತ್ತೆ.
ತುಲಾಭಾರ ಬುಕ್ಕಿಂಗಿಗೆ ಮಾಡುವಾಗ ಫಸ್ಟಿಗೆ ಅದರ ಇನ್ನೂರು ರೂಪಾಯಿ ಪಾವತಿ ಮಾಡಬೇಕು. ಯಾವುದಲ್ಲಿ ತುಲಾಭಾರ, ಯಾರಿಗೆ ತುಲಾಭಾರ ಅಂತೆಲ್ಲ ಹೇಳುವಂಥ ಡೀಟೇಲ್ಸ್ ಅದಲ್ಲಿ ಹೇಳಬೇಕು. ಯಾಕಂತ ಹೇಳಿದರೆ ಸಣ್ಣ ಮಕ್ಕಳಿಗೆ ತುಲಾಭಾರ ಮಾಡಲಿಕ್ಕೆ ಆಗುವುದಿಲ್ಲ.
ಎಷ್ಟು ವರ್ಷದ ಒಳಗಡೆ ಮಕ್ಕಳು?
ತುಲಾಭಾರ ಒಂದು ಐದು ವರ್ಷ ಆದರೂ ಆಗಬೇಕು ಒಂದು ಮಗುವಿಗೆ ಮಾತ್ರ ತುಲಾಭಾರ ಸೇವೆ ಮಾಡಬೇಕಿದ್ರೆ.
ಐದು ವರ್ಷ ಆಗಬೇಕು.
ಹೌದು ಹೌದು. ಯಾಕೆಂತ ಹೇಳಿದರೆ ಸಣ್ಣ ಮಕ್ಕಳನ್ನು ತುಲಾಭಾರ ತಟ್ಟಿನಲ್ಲಿ ಕೂತುಕೊಳ್ಳಿಸುವಾಗ ಅವರು ಇಲ್ಲಿ ತಟ್ಟಿನಲ್ಲಿ ಕೂತುಕೊಳ್ಳಿಸಿ ಅದರಲ್ಲಿ ಸಾಮಗ್ರಿಗಳನ್ನು ಇಟ್ಟು ಅಲ್ಲಿ ದೇವರಿಗೆ ಹೋಗಿ ಒಂದು ಆರತಿಯಾಗಿ ಆ ಆರತಿ ಪುನಃ ಇಲ್ಲಿಗೆ ಬರುವಲ್ಲಿವರೆಗೆ ಆ ತಟ್ಟಿನಲ್ಲಿ ಅವರನ್ನು ಯಾರು ಮುಟ್ಟಬಾರದು, ಅಮ್ಮ ಕೂಡ ಮುಟ್ಟಬಾರದು, ತ್ರಾಸನ್ನು ಮುಟ್ಟಬಾರದು, ಯಾರು ಮುಟ್ಟಬಾರದು.
ಮುಟ್ಬಾರ್ದು.
ಸುತ್ತಲೂ ಪರಿಚಯ ಇಲ್ಲದವರು ಇರ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಅವರು ಒಬ್ಬರೇ ಅಲ್ಲಿ ಕೂತ್ಕೊಳ್ಬೇಕು ಅಮ್ಮ. ಅದಕ್ಕೆ ಬೇಕಾಗಿ ಆ ಮಗುವಿಗೆ ಮಾತ್ರ ಆಗಿ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳುದು. ಮತ್ತು ಒಂದು ವಿಷಯ ಏನು ಅಂತ ಹೇಳಿದರೆ, ಈ ತುಲಾಭಾರ ಸೇವೆ ಯಾವಾಗ ಹರಿಕೆ ಹೊತ್ತಿದ್ದಾರೆ ಎಂಬುದರಲ್ಲಿ ಪ್ರಾಮುಖ್ಯ ಇರುವುದು. ಒಂದು ಮಗು ಹುಟ್ಟಿದ ಮೇಲೆ, ಇಲ್ಲದಿದ್ದರೆ ಮಗು ಜನಿಸುವುದಕ್ಕಿಂತ ಮೊದಲು ನಾನು ಮಗು ಆದರೆ ಹೀಗೆ ತುಲಾಭಾರ ಸೇವೆ ಮಾಡಿಸ್ತೇನೆ ಅಂತ ನಂಬಿಕೊಳ್ಳುವರಿದ್ದಾರೆ.
ಆಯ್ತು,
ಮತ್ತು ಮಗು ಹುಟ್ಟಿದ ಮೇಲೆ ಆದರೆ ಮಗುವಿಗೆ ಅನಾರೋಗ್ಯ ಏನಾದರೂ ಸಂಬಂಧಿಸಿದರೆ ಆ ಸಂದರ್ಭದಲ್ಲಿ ಮಗುವಿಗೆ ಒಳ್ಳೆ ಆರೋಗ್ಯ ಲಭಿಸಬೇಕು, ಗೋಪಾಲಕೃಷ್ಣನ ಸನ್ನಿಧಿಯಲ್ಲಿ ತುಲಾಭಾರ ಸೇವೆ ಮಾಡಿಸ್ತೇನೆ ಅಂತ ಹಲವು ರೀತಿಯಲ್ಲಿ ನಂಬಿಕೊಳ್ಳುವುದು ಅವರವರ ನಂಬಾಣಿಕೆ ಇದೆ.
ಖಂಡಿತ.
ಅದನ್ನು ಅನುಸರಿಸಿಕೊಂಡು ತುಲಾಭಾರ ಸೇವೆ ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು, ತಾಯಿ ಮಗು ಒಟ್ಟಿಗೆ ಮಾಡಬೇಕಾ ಅಲ್ಲ ಮಗುವಿಗೆ ಮಾತ್ರ ಮಾಡಬೇಕಾ ಅಂತ ಹೇಳಿ ನಾವು ತೀರ್ಮಾನಿಸಬೇಕಾಗ್ತದೆ. ಮಗು ತಾಯಿಯ ಗರ್ಭದಲ್ಲಿ ಇರುವಾಗಲೋ ಅಲ್ಲ ಇನ್ನು ಗರ್ಭವತಿ ಆಗುವುದರ ಮೊದಲು ನಂಬಿಕೊಂಡದ್ದಿದ್ದರೆ ಅದನ್ನು ತಾಯಿ ಮಗು ಒಟ್ಟಿಗೆ ತುಲಾಭಾರ ಮಾಡಬೇಕು.
ಹ್ಞೂ ಹ್ಞೂ ಅಂದರೆ ಆಗೋದಕ್ಕಿಂತ ಮೊದಲಿದ್ದರೆ.
ಹೌದು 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 ಹೌದು.
ಹಾಂ, ಓಕೆ.
ಇಲ್ಲ ಮಗು ಜನಿಸಿದ ಮೇಲೆ ಆದರೆ ತಾಯಿ ಮಗು ಒಟ್ಟಿಗೆ ಮಾಡಬೇಕಾಗಿಲ್ಲ, ತ ಮಗುವನ್ನು ಮಾತ್ರ ತುಲಾಭಾರ ಮಾಡಿದರೆ ಸಾಕಾಗ್ತದೆ.
ಅಂದರೆ ಈಗ ಒಂದೂವರೆ ವರ್ಷ ಮಗುಗೆಲ್ಲ ತುಲಾಭಾರ ಮಾಡಬೇಕಂತ ಆಗೋದಿಲ್ಲ,
ಒಂದೂವರೆ ವರ್ಷ ಮಾಡಲಿಕ್ಕೆ ಆಗೋದಿಲ್ಲ ಆಗೋದಿಲ್ಲ ಒಂದೂವರೆ ವರ್ಷದ ಮಗುವನ್ನು ಕೂತುಗೊಳಿಸಲಿಕ್ಕೆ ಆಗಿಲ್ಲ. ಐದು ಮಿನಿಮಮ್ ಐದು ವರ್ಷ ಆದರೂ ಆಗಬೇಕು.
ಆಗಬೇಕು. ತಾಯಿ ಜೊತೆ ಯಾರು ಕೂತ್ಕೊಳ್ಳಲ್ಲ, ಆಗೋದಿಲ್ಲ,
ಯಾರು ಹತ್ತಿರ ಇದ್ದವರು ತಾಯಿ ಜ ಇಲ್ಲ ಆಗೋದಿಲ್ಲ. ತಾಯಿ ಮಗು ಮಾಡಬೇಕಿದ್ರೆ ನಾನು ಫಸ್ಟಿಗೆ ಹೇಳಿದೆಲ್ಲ ಆ ಥರ ಇದ್ದರೆ ಮಾತ್ರ ತಾಯಿ ಮಗುವನ್ನು ಮಾಡಲಿಕ್ಕಾಗ್ತದೆ. ಅದು ಅವರವರ ನಂಬಾಣಿಕೆ ನಂಬಿಕೆ ಯಾವ ರೀತಿಯಲ್ಲಿ ಅವರು ಪ್ರಾರ್ಥಿಸಿಕೊಂಡಿದ್ದಾರೋ ಅದನ್ನು ಹೊಂದಿಕೊಂಡು.
ಮಾಡಲಿಕ್ಕೆ ಆಗೋದು. ಹ್ಞೂ, ಹಾಂ, ಖಂಡಿತ.
ಹಾಂ, ಮತ್ತು ಶುರುವಿನ ದಿವಸ ಸ್ವಲ್ಪ ಕಡಿಮೆ ನಾವು ತುಲಾಭಾರ ಸೇವೆ ವಹಿಸಿಕೊಳ್ಳುವುದು, ನಮಗೆ ಇಲ್ಲಿ ನಮ್ಮ ಸಮಯದ ಪರಿಧಿ ಕಡಿಮೆ ಇರ್ತದೆ.
ಅಭಯ ಇದೆ.
ಬಾಕಿ ನಾಲ್ಕು ದಿವಸಗಳಲ್ಲಿ ಎಷ್ಟು ತುಲಾಭಾರ ಬಂದರೂ ನಾವು ಸೇವೆ ಮಾಡಿಸಬೇಕಾಗ್ತದೆ, ಅದಕ್ಕೆ ನಮಗೇನು ತೊಂದರೆ ಆಗುವುದಿಲ್ಲ. ಬಾಕಿ ಒಂದು ಸಾಧಾರಣ ಹತ್ತು ಗಂಟೆ ಹತ್ತು ಹತ್ತುವರೆ ಆಗಬೇಕಾದ್ರೆ ತುಲಾಭಾರ ಪ್ರಾರಂಭ ಮಾಡ್ತೇವೆ ನಾವು.
ಓಕೆ.
ಮಧ್ಯಾಹ್ನ ಆಗುವಾಗ ಮುಗೀತದೆ, ನಮಗೆ ಇಲ್ಲಿ ಏನು ತೊಂದರೆ ಆಗೋದಿಲ್ಲ.
ತೊಂದರೆ. ಓಕೆ.
ಹಾಗೂ ತುಲಾಭಾರ ಸೇವೆ ಬಹಳ ಅತಿ ಪ್ರಾಮುಖ್ಯವಾದ ಸೇವೆ. ಗೋಪಾಲಕೃಷ್ಣನ್ ನಂಬಿಕೊಂಡು ಹೇಳುವಂಥದ್ದು ಅಂತ ಹೇಳಿದರೆ ಅಷ್ಟು ಒಳ್ಳೆ. ಅದು ಮಾಡಬೇಕಾದ್ರೆ ಯೋಗ ಸೇರಿ ಬರಬೇಕು. ಕೆಲವರಿಗೆ ಬುಕ್ ಮಾಡಿದರೂ ಆ ದಿವಸ ಸೇವೆ ಮಾಡಿಸಲಿಕ್ಕೆ ಆಗದೆ ಅನಾ ಬೇರೆ ಬೇರೆ ಅನ ಅನಾನುಕೂಲದಿಂದಾಗಿ ಅದು ಮುಂದುವರಿಯುತ್ತದೆ.
ಮುಂದೆ.
ಕಳೆದ ವರ್ಷ ಬುಕ್ ಮಾಡಿದ್ದೇನೆ, ಮೊದಲಿನ ವರ್ಷ ಬುಕ್ ಮಾಡಿದ್ದೇನೆ, ನನಗೆ ಮಾಡಿಸಲಿಕ್ಕೆ ಆಗಲಿಲ್ಲ ಅಂತ ಹೇಳುವಂಥದ್ದು ಇದೆ. ಅದು ಆ ಸೇವೆಯನ್ನು ದೇವರು ನಮ್ಮಿಂದ ತಕ್ಕೊಳ್ಳುವುದು.
ಓಕೆ okay, thank you.
ಸರಿ.
ನೀವು ನೋಡ್ತಾ ಇದ್ದೀರಾ N T Vision YouTube channel.